ಹಾಯ್, ಹಲೋ, ನಮಸ್ತೆ, welcome to my show and this is MCVJ Kousalya. ಸ್ನೇಹಿತರೆ, ದಸರಾ ಹತ್ರ ಬರ್ತಾ ಇದೆ. ಹಾಗಾದರೆ ಈಗ ನಮ್ಮ ಆನೆಗಳು ಏನು ಸರಿಸುಮಾರು 50ಕ್ಕಿಂತ ಹೆಚ್ಚಿನ ದಿನಗಳು ಮೈಸೂರಿಗೆ ಬಂದು ತಯಾರಿಯನ್ನು ಮಾಡಿಕೊಂಡು ಬಹಳ ಅದ್ಭುತವಾದಂಥ ಒಂದು ಪ್ರಾಕ್ಟೀಸನ್ನು ಆಲ್ರೆಡಿ ನಮ್ಮ ಅರಣ್ಯ ಇಲಾಖೆ ನಮ್ಮ ಆನೆಗಳಿಗೆ ಕೊಟ್ಟಿದ್ದಾಗಿದೆ. ಸೊ ಎಲ್ಲ ಥರದ್ದು ಅಂದರೆ ವೆಯ್ಟ್ ತಾಲೀಮಾಯಿತು, ಹಾಗೆ ಬನ್ನಿಮಂಟಪ ತನಕ ತಾಲೀಮಾಯಿತು, ಎಲ್ಲ ತಾಲೀಮ್ಗಳು ಅಥವಾ ಕೆನಾನ್ ಫೈರಿಂಗ್ ತಾಲೀಮಾಯಿತು. ಇವೆಲ್ಲ ಆದಮೇಲೆ ಅಲ್ಟಿಮೇಟ್ಲಿ the question, ಯಾವ ಯಾವ ಆನೆಗಳು ಯಾವ ಯಾವ ಕೆಲಸವನ್ನು ಮಾಡ್ತವೆ, ಅಂದರೆ ಯಾವ ಯಾವ ಜವಾಬ್ದಾರಿಗಳನ್ನು ಹೊರ್ತವೆ ಅಂತ. ಸೊ ನಿಮ್ಮೆಲ್ರಿಗೂ ತಿಳಿದಿರೋ ಹಾಗೆ ನಮಗೆಲ್ರಿಗೂ ಗೊತ್ತು, the main and exciting ಅಂಬಾರಿ ಆನೆ ಅಭಿಮನ್ಯು ಅಂತ ಗೊತ್ತು. ಇನ್ನು ಮಿಕ್ಕುಳಿದ ಆನೆಗಳು ಏನು 13 ಆನೆಗಳಿರ್ತವೆ, ಅಂದರೆ ಅಭಿಮನ್ಯು ಹೊರತಾಗಿ 13 ಆನೆಗಳಿರ್ತವೆ. ಸೊ ಎಲ್ಲ ಆನೆಗಳಿಗೂ ಒಂದೊಂದು ಜವಾಬ್ದಾರಿಯನ್ನು ಕೊಡಲಾಗುತ್ತೆ. ಹಾಗೆ ಅರಣ್ಯ ಇಲಾಖೆ ನಿರ್ಧಾರ ಮಾಡುತ್ತೆ ಎಷ್ಟು ಆನೆಗಳು ಭಾಗವಹಿಸುವಂಥದ್ದು ಅಂತ. ಸರ್ವೇ ಸಾಮಾನ್ಯವಾಗಿ 9 ಆನೆಗಳು ಭಾಗವಹಿಸುವಂಥದ್ದು ನಾರ್ಮಲ್ ಫಾರ್ಮೆಟ್ ಆಗಿರುತ್ತೆ. ಬಟ್ ಅರಣ್ಯ ಇಲಾಖೆಗೆ ಒಂದು ಕಾನ್ಫಿಡೆಂಟ್ ಇದ್ದರೆ ನಮ್ಮ ಆನೆಗಳನ್ನು ಒಮ್ಮೆ ಮೆರವಣಿಗೆಯಲ್ಲಿ ಕಳಿಸಬಹುದು ಅಂತ ಇದ್ದಾಗ ಎಷ್ಟು ಆನೆಗಳು, ಅದು 12 ಆಗಬಹುದು, 14 ಆಗ್ಬೋದು ಅಥವಾ 9 ಆಗ್ಬೋದು, ಗೊತ್ತಿಲ್ಲ. ಸೊ ಈ ಬಾರಿ ಈ ಒಂದು ಏನು ದಸರಾನಲ್ಲಿ ಯಾವ ಯಾವ ಆನೆಗಳು ಯಾವ ಯಾವ ಜವಾಬ್ದಾರಿಗಳನ್ನು ತಗೊಂಡಿದೆ ಬನ್ನಿ ನೋಡೋಣ. ಇಡೀ ವಿಶ್ವವೇ ಕಾಯ್ತಾ ಇರೋ ಹಾಗೆ ಅಂಬಾರಿ ಆನೆ, ಹೌದು, ಅದೇ ನಮ್ಮ ಕ್ಯಾಪ್ಟನ್ ಅಭಿಮನ್ಯು. ಸೊ ಅಭಿಮನ್ಯು ನೇತೃತ್ವದಲ್ಲಿ ಇಡೀ 14 ಏನು ಆನೆಗಳು ಒಂದು ಪ್ರಾಕ್ಟೀಸನ್ನು, ತಾಲೀಮನ್ನು ಪಡ್ಕೊಂಡಿದ್ದು, ಅದರ ಒಂದು ಫೈನಲ್ ಜವಾಬ್ದಾರಿಯನ್ನು ನಮ್ಮ ಅಭಿಮನ್ಯು, ನಮ್ಮ ವೀರ ಅಭಿಮನ್ಯು ಹೊತ್ತಿದ್ದಾನೆ ಅಂತ ಹೇಳ್ಬೋದು. ಸೊ ಹಾಗಾಗಿ ನಿಮಗೆಲ್ಲರಿಗೂ ತಿಳಿದಿರುವ ಹಾಗೆ ದಸರಾ 2025ರ ಅಂಬಾರಿ ಆನೆ ಅವನೇ ನಮ್ಮ ಅಭಿಮನ್ಯು. ಇನ್ನು ಅಭಿಮನ್ಯುವನ್ನು ಸ್ವಲ್ಪ ಕಂಟ್ರೋಲ್ನಲ್ಲಿ ಇಟ್ಕೊಳ್ಬೇಕಲ್ವಾ? ಸೊ ಹಾಗಾಗಿ ಪಕ್ಕದಲ್ಲಿ ಎರಡು ಹೆಣ್ಣಾನೆಗಳು ಬಹಳ ಮುಖ್ಯವಾಗ್ತವೆ. ಈ ಹೆಣ್ಣಾನೆಗಳ ಪಾತ್ರವನ್ನು ನಮ್ಮ ಕಾವೇರಿ ಹಾಗೆ ರೂಪ ವಹಿಸ್ತಾ ಇರುವಂಥದ್ದು. ಸೊ ಒಟ್ಟು ನೋಡ್ತಾ ಇದ್ದೀವಲ್ಲ ಈ ಒಂದು ದಸರಾದ ಒಂದು ತಯಾರಿ ಯಾವ ರೀತಿ ಆಗಿದೆ ಅಂತ ಹೇಳಿ. ಇನ್ನು ದಸರಾದ ಆನೆಗಳಲ್ಲಿ ಯಾವ ಯಾವ ಆನೆಗಳು ಯಾವ ಯಾವ ಜವಾಬ್ದಾರಿಯನ್ನು ಹೊತ್ತಿದೆ ಅನ್ನೋದನ್ನು ನಾವು ನೋಡ್ಬೋದು. ಸೊ ಅದಕ್ಕೆ ಈಗ ನಮ್ಮ ಅಭಿಮನ್ಯು ಈ ಒಂದು ಏನು ಎಲ್ಲ ತಯಾರಿಯನ್ನು ಪಡ್ಕೊಂಡು is all set for Dasara 2025 ನೆರವೇರಿಸೋದಕ್ಕೆ ಸಿದ್ಧನಾಗಿದ್ದಾನೆ. ಇನ್ನು ಅವನ ಜೊತೆಯಲ್ಲೇ ಬೇರೆ ಮಿಕ್ಕುಳಿದ 14 ಆನೆಗಳು ಕೂಡ ತಯಾರಿಯನ್ನು ಪಡ್ಕೊಂಡಿದ್ದಾವೆ. ಒಟ್ಟಾರೆ ಹೇಳೋದಾದರೆ ಈ ಬಾರಿ ದಸರಾದಲ್ಲಿ ಯಾವ ಯಾವ ಆನೆಗಳು ಯಾವ ಯಾವ ಪಾತ್ರವನ್ನು ವಹಿಸ್ತಾ ಇದ್ದಾವೆ ಅಂತ ಅನ್ನೋದನ್ನು ನಾವು ನೋಡೋದಾದರೆ, ಧನಂಜಯನಿಗೆ ನಿಶಾನೆ ಆನೆ, ಅರ್ಜುನನ ಒಂದು ಸ್ಥಾನವನ್ನು ಬಹುಶಃ ಧನಂಜಯ ಪಡ್ಕೊಂಡಿದ್ದಾನೆ. ಹಾಗೆ ಅದರ ಜೊತೆಯಲ್ಲಿ ಗೋಪಿ ನೌಪತಾನೆಯಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾನೆ. ಹಾಗೆ ಪಟ್ಟದ ಆನೆ ನಿಮ್ಮೆಲ್ರಿಗೂ ತಿಳಿದಿರೋ ಹಾಗೆ ನಮ್ಮ ಶ್ರೀಕಂಠ ಹಾಗೂ ನಮ್ಮ ಏಕಲವ್ಯ ಪಟ್ಟದ ಆನೆ ಆಗಿದ್ದಾವೆ. ಹಾಗೆ ಅದರ ಜೊತೆಯಲ್ಲಿ ಸಾಲಾನೆಗಳಲ್ಲಿ ಮಿಕ್ಕುಳಿದ ಎಲ್ಲ ಆನೆಗಳು ಸಾಲಾನೆಯಲ್ಲಿ ಇರ್ತವೆ. ಆದರೆ ಇದರಲ್ಲಿ ಫೈನಲ್ ಡಿಸಿಷನ್ ಏನಾಗುತ್ತೆ, ಅರಮನೆಯಿಂದ ಪ್ರೊಸೆಷನ್ನಲ್ಲಿ ಸಾಲಾನೆಯಾಗಿ ಯಾವ ಯಾವ ಆನೆಗಳು ಹೊರಡ್ತವೆ ಅನ್ನುವಂಥದ್ದು ಅರಣ್ಯ ಇಲಾಖೆ ಫೈನಲ್ ಡೇನಲ್ಲಿ ಡಿಸಿಷನ್ ತಗೊಳ್ತಾರೆ. ಸೊ ನಿಮಗೆ ಗೊತ್ತಿರೋ ಹಾಗೆ ಸಾಮಾನ್ಯವಾಗಿ, ಸರ್ವೇ ಸಾಮಾನ್ಯವಾಗಿ ನಾವು ಸಾಲಾನೆಗಳಲ್ಲಿ 9 ಆನೆಗಳಂದರೆ ಒಟ್ಟು ಏನು ಪ್ರೊಸೆಷನ್ನಲ್ಲಿ 9 ಆನೆಗಳು ಭಾಗವಹಿಸೋದು ನಾರ್ಮಲ್ ಪ್ಯಾಟ್ರನ್. ಬಟ್ ಈ ಬಾರಿ ಏನಾದರೂ ಬದಲಾವಣೆಗಳು ಆಗಿ ಎಲ್ಲ ಆನೆಗಳು ಕೂಡ ಸಾಲಾನೆಗಳಲ್ಲಿ ಭಾಗವಹಿಸುವಂಥ ಒಂದು ಸಾಧ್ಯತೆಗಳು ಇದೆಯಾ ಇಲ್ವಾ ಅನ್ನೋದನ್ನು ನಾವು ಕಡೆಯ ದಿನಕ್ಕೆ ನೋಡಬೇಕಾಗಿದೆ. ಹಾಗೆ ಅದರ ಜೊತೆಯಲ್ಲಿ ನಮ್ಮ ಅಭಿಮನ್ಯು ಅಂಬಾರಿ ಆನೆಯಾಗಿ, ಕುಮ್ಕಿ ಆನೆಗಳಾಗಿ ಕಾವೇರಿ ಹಾಗೂ ನಮ್ಮ ರೂಪರನ್ನು ನೋಡ್ಬೋದು. ಸೊ ಎಲ್ಲ ಆನೆಗಳಿಗೆ ಅದರದೇ ಆದಂಥ ಜವಾಬ್ದಾರಿಗಳು ಸಿಕ್ಕಿದೆ. ಹಾಗೆ ಇನ್ನು ಎಲ್ಲ ಆನೆಗಳು ಯಾವ ರೀತಿ ದಸರಾ ಮೆರವಣಿಗೆಯಲ್ಲಿ ಭಾಗವಹಿಸ್ತವೆ, ಹಾಗೆ ನಮ್ಮ ಮೈಸೂರಿಗರನ್ನು, ವಿಶ್ವವನ್ನು ಯಾವ ರೀತಿ ತನ್ನತ್ತ ತಿರುಗಿ ನೋಡುವಂತೆ ಮಾಡಿದಂಥ ನಮ್ಮ ಗಜಪಡೆ ಈ ಬಾರಿ 2025ರ ದಸರಾಗೆ ಸಿದ್ಧವಾಗಿದ್ದಾವೆ. ಸೊ ಒಟ್ಟು ಎಲ್ಲ ಆನೆಗಳು ತಮ್ಮ ತಮ್ಮ ಜವಾಬ್ದಾರಿಯನ್ನು ತಗೊಳ್ಳೋದಕ್ಕೆ, ಹಾಗೆ ಮಾವುತ ಕಾವಾಡಿಗಳು, ಅರಣ್ಯ ಇಲಾಖೆ ಎಲ್ಲರೂ ಕೂಡ ಸಿದ್ಧರಾಗಿದ್ದಾರೆ. ಇನ್ನೇನಿದ್ರು ನಾವು ನೋಡ್ಬೋದು, ಕಾಯ್ಬೋದು ಮೆರವಣಿಗೆಯ ಫೈನಲ್ ಡೇ, ಅದು ವಿಜಯದಶಮಿ ದಿನ. ವಿಶ್ವವಿಖ್ಯಾತ ನಾಡ ಹಬ್ಬ ದಸರಾವನ್ನು ಕಣ್ತುಂಬ್ಕೊಳ್ಳೋದಕ್ಕೆ ಕಾಯ್ತಾ ಇರುವಂಥ ನಿಮ್ಮೆಲ್ಲರಿಗೂ ನಮ್ಮ ಆನೆಗಳು ಅವರ ಒಂದು ಪ್ರೀತಿಯಿಂದ ಈ ಒಂದು ಸಂಸ್ಕೃತಿಯನ್ನು, ಸಂಪ್ರದಾಯವನ್ನು ನಮ್ಮೊಟ್ಟಿಗೆ ದಸರಾ ಆಚರಣೆಯಲ್ಲಿ ಭಾಗವಹಿಸೋದಕ್ಕೆ ಸಿದ್ಧವಾಗಿದ್ದಾವೆ. ಸೊ ಇವತ್ತಿನ ಈ ಒಂದು ಎಪಿಸೋಡ್ನಲ್ಲಿ ನಿಮಗೆ ಕಂಪ್ಲೀಟ್ ನಮ್ಮ ಯಾವ ಯಾವ ಆನೆಗಳು ಯಾವ ಯಾವ ಜವಾಬ್ದಾರಿಗಳನ್ನು ಹೊತ್ತಿದೆ, ಹಾಗೆ ಈ ಜವಾಬ್ದಾರಿಯನ್ನು ಸಕ್ಸಸ್ಫುಲ್ ಆಗಿ ನೆರವೇರಿಸೋದಕ್ಕೆ ಕಾಯ್ತಾ ಇದ್ದಾವೆ ಅನ್ನೋದನ್ನು ಹೇಳಿದ್ದೀನಿ. ಇನ್ನೇನಿದ್ರು ನಾವು ನೀವೆಲ್ಲರೂ ದಸರಾ ಮೆರವಣಿಗೆಗೋಸ್ಕರ ಕಾಯೋಣ. ಇನ್ನು ಈ ಒಂದು ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡಿ MCVJ Kousalya YouTube channel. And this is MCVJ Kousalya signing off. And before that, all the best ನಮ್ಮ ಗಜಪಡೆಗೆ, ಆಲ್ the best ನಮ್ಮ ಅರಣ್ಯ ಇಲಾಖೆಗೆ, ಆಲ್ the best ನಮ್ಮ ಮೈಸೂರಿನ ಜನತೆಗೆ. ಎಲ್ಲರೂ ಶಾಂತ ರೀತಿಯಲ್ಲಿ ಈ ಒಂದು ಕಾರ್ಯಕ್ರಮವನ್ನು ನಾವು ಸಕ್ಸಸ್ಗೊಳಿಸೋಣ. ಇದರ ಜೊತೆಯಲ್ಲಿ ನಮ್ಮ ಫಾರೆಸ್ಟ್ ಡಿಪಾರ್ಟ್ಮೆಂಟ್, ಹಾಗೆ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್, ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಎಗೇನ್ ನಾವು ಹೇಳ್ತಾ ಇದ್ವಿ ಸಿವಿಲ್ ಪೊಲೀಸ್ ಹಾಗೆ ಟ್ರಾಫಿಕ್ ಪೊಲೀಸ್ ನಿಜವಾಗ್ಲೂ ಬಹಳ ಶ್ರಮವನ್ನು ವಹಿಸಿದ್ದಾರೆ. ಏನು ಮೈಸೂರಿಗೆ ಆನೆಗಳು ಬಂತು ಅಂದಿನ ದಿನದಿಂದ ಇಂದಿನ ದಿನ ದಸರಾದ ದಿನ ತನಕನೂ ತುಂಬಾ ಊಟ, ನಿದ್ದೆ, ಫ್ಯಾಮಿಲಿ ಜೊತೆಗೆ ಏನೂ ಸಮಯವನ್ನು ಕೊಡದೆ ಅವರು ಈ ಒಂದು ಕೆಲಸವನ್ನು ಮಾಡ್ತಾ ಇದ್ದಾರೆ. ಸೊ ಅವರೆಲ್ಲರಿಗೂ ನಮ್ಮ ಕಡೆಯಿಂದ ಆಲ್ the best ಹೇಳೋಣ. ಸೊ ಫೈನಲಿ ನಮ್ಮ 14 ಆನೆಗಳು, ನಮ್ಮ ಗಜಪಡೆ, ಫಾರೆಸ್ಟ್ ಡಿಪಾರ್ಟ್ಮೆಂಟ್, ಪೊಲೀಸ್ ಡಿಪಾರ್ಟ್ಮೆಂಟ್, ಅಶ್ವರೋಹಿ ದಳ, ಇನ್ನು ನಮ್ಮ ಪೊಲೀಸ್ ಬ್ಯಾಂಡ್ಸ್, ಹೀಗೆ ಭಾಗವಹಿಸುವಂಥ ಹಲವಾರು ಕಲಾ ತಂಡಗಳು, ಟ್ಯಾಬ್ಲೋಸ್ಗಳು ಎಲ್ಲವೂ ಏನು ಒಗ್ಗೂಡಿ ನಾವು ಈ ಒಂದು ದಸರಾವನ್ನು ಆಚರಣೆ ಮಾಡಬೇಕು ಅಂತ ಇದ್ದೀವಿ. ಎಲ್ಲರಿಗೂ ಕೂಡ 2025ರ ಅರ್ಜುನ ದಸರಾ, ನಮ್ಮ ಒಂದು ಅರ್ಜುನನ ಆಶೀರ್ವಾದ ಸದಾಕಾಲ ಇರಲಿ ಅಂತ ಹೇಳ್ತಾ, so we always miss Arjuna and ಈ ಬಾರಿ ದಸರಾ ಕೂಡ ಅವನ ಒಂದು ಆಶೀರ್ವಾದದಿಂದ ಸಕ್ಸಸ್ಫುಲ್ ಆಗಿ ನಡೆಯುತ್ತೆ ಅಂತ ಭಾವಿಸ್ತಾ ನನ್ನ ಈ ಒಂದು ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ಇಷ್ಟ ಆಗಿದ್ರೆ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡಿ MCVJ Kousalya YouTube channel. This is MCVJ Kousalya signing off. ನಮಸ್ಕಾರ.